ಸತ್ತೋಗಿರೋದು ಅವನ ಹೆಂಡತಿ ಮಗು ತಾನೆ, ಅವನೇನು ಸತ್ತಿಲ್ವಲ್ಲ?
ನಿಮ್ ಪ್ರಾಣಕ್ಕೇನೂ ಅಪಾಯ ಇಲ್ಲ ಸರ್. ಅವನನ್ನ ನಾವು ಕಸ್ಟಡಿಗೆ ತಗೊಂಡಿದ್ದೀವಿ.
ಅವನು ಕಸ್ಟಡಿಯಲ್ಲಿದ್ದಷ್ಟು ನನಗೆ ಡೇಂಜರು. ನೀವೇನ್ ಮಾಡ್ತಾರೋ ಗೊತ್ತಿಲ್ಲ. ಅವ್ನು ಹೇಗಾದ್ರೂ ಕಸ್ಟಡಿ ಎಸ್ಕೇಪ್ ಮಾಡಿಸಿ. That's all.
Sir, ಏನ್ ಹೇಳ್ತಾ ಇದ್ದೀರಾ?
ಹೌದು, ಅವನು ಎಸ್ಕೇಪ್ ಆದ ಅಂತ ನೀವೇ ಅವನ್ನ ಎನ್ಕೌಂಟರ್ ಮುಗಿಸ್ಬಿಡಿ. ಅವನು ಯಾವುದೇ ಕಾರಣಕ್ಕೂ ಬದುಕಿರ್ಬಾರ್ದು.
ಯಾಕ್ರ ಬೆಳಗ್ಗೆಯಿಂದ ಕೂಳ್ ತಿಂದಿಲ್ವಾ?
ಜಾರ ಬಡ್ಕೊಂಡ್ರು, ಜಾರ ಬಡ್ಕೊಂಡ್ರು, ಬೋಳೆ ಮಕ್ಕಳ. ರಾಮ್ ನಾಮ್ ರಾಮ್ ನಾಮ್ ರಾಮ್ ನಾಮ್. ಯೋ, ಯಾರೋ ನೀವೆಲ್ಲ ಏನ್ ನುಗ್ತಾ ಇದ್ದೀರಾ?
ನಿಂತ್ಕೊಳ್ರಯ್ಯ. ಏನ್ ಕರ್ಮನಯ್ಯ, ವಾಚ್ಮೆನ್ಗಳು ನಮ್ಮ ನಿಲ್ಸಂಗಾಗ್ಬಿಟ್ರು.
ಕಾಕಿ ಬೇರೆ ಹಾಕೊಂಡ್ಬಿಟ್ಟವ್ರೆ, ನನ್ಗೆ ಯಾಕೋ ಕನ್ಫ್ಯೂಸ್ ಆಗ್ಬಿಟ್ಟೈತೆ.
ಓ, ಸ್ಟಾರ್ ಬೇರೆ ಐತೆ.
ಏನೇ ನಿಮ್ ಸೈಜು? ಯಾಕಯ್ಯ ಇಷ್ಟು ದಿವಸ ಫೋಟೋ ಹೊಡ್ಸಿ ಫ್ರೇಮ್ ಆರ್ಡರ್ ಕೊಡ್ತಾ ಇದ್ದೆ.
ಈಗ ಡೈರೆಕ್ಟ್ ಆಗಿ ಪೂಜೆ ಮಾಡ್ತಾರೆ.
ಏ ಹೊಡೆಯಲ್ಲ ಮಡಿಕೆ. ನನಗೂ ಒಬ್ಬೊಬ್ಬನಿಗೆ ಗುಂಡಿ ತೋರಿಸಿ ಬಹಳ ಬೇಜಾರಾಗ್ಬಿಟ್ಟಿದೆ. ಅದಕ್ಕೆ ಹೋಲ್ಸೇಲ್ ಆಗಿ ದೊಡ್ಡದಾಗಿ ಗುಂಡಿ ತೋರಿಸಿ ನಿಮ್ಮನ್ನೆಲ್ಲ ನೆಲ್ಸಮ ಮಾಡಿ ಅದ್ರ ಮೇಲೆ ಕಬಡ್ಡಿ ಆಡೋಣ ಅಂತ ಮನಸ್ಸಾಗ್ತಾ ಇದೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ನೀವೇನ್ ಹೇಳ್ತೀರಾ ಗಿನ್ನಿರಾಮ್?
ಸತ್ತೋಗಿರೋನು ಜುಜ್ಬಿ ರೋಡಿ ಬಿಕ್ಲ. ಅವ್ನ್ ಬಾಡಿ ತಗೊಂಬಂದು ಪೊಲೀಸ್ ಸ್ಟೇಷನ್ ಮುಂದೆ ಸ್ಟ್ರೈಕ್ ಮಾಡೋಣ ಅಂತ ಬಂದಿದ್ದೀರಾ? ಅವನನ್ ಫ್ರೀಡಮ್ ಫೈಟರಾ ಇಲ್ಲ ಸೋಷಿಯಲ್ ವರ್ಕರಾ? ಹೋಗ್ತೀರಾ ಇಲ್ಲ ಇಲ್ಲಿಂದ? ಕೊಡೋ ಇಲ್ಲಿ.
ಅರೆ ರೇ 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 ರೇ, ಇದನ್ನ ಅದುಮಿದ್ರೆ ವೇಸ್ಟು. ಯಾಕೆಂದ್ರೆ ಅದನ್ನ ಇಳಿಸಿದ್ರೆ ಆಗೋದೇ ಬ್ಲಾಸ್ಟು.
ಏ ಇಳಿಸುವ ಚಟ್ಟನ ಫ್ರೇಮ್ಗೆ ಆರ್ಡರ್ ಕೊಡಿ, ಪೂಜೆಗೆ ಸಾಮಾನ್ ತನ್ನಿ, ಎತ್ಕೊಳ್ರಲ್ಲೋ.
ಈಗ ವ್ಯವಹಾರ ಮಾಡಿ. ಏನೋ ಸಿಂಹನ ಕಟ್ಟಾಕ್ಬಿಟ್ಟವ್ರೆ, ನಾವು ಕಟ್ಟಾಕ್ದವ್ರು ಹೊಡಿತೀವ?
ಕ್ಯಾ ಬೋಲ್ತಾ ನಮ್ ಪ್ರೆಸ್ಟೀಜ್ ಏನು? ಕಟ್ಟಾಕ್ರು ನೋಡಿದ್ರೆ ಮುಟ್ಟಾಳ್ರ ಅನ್ಸ್ಕೊಂಡ್ಬಿಡ್ತೀವಿ.
ಹ್ಮ್,
ಇವನ್ ಕಟ್ ಬಿಟ್ಬಿಟ್ಟು ಹೊಡೆದಾಕ್ಬಿಡೋಣ ಬಿಡು.
ಬಿಚ್ಚಾಕಿದ್ರೆ ನಮ್ಗೆ ವಾಂಚ್ ಬಿಡ್ತಾನೆ.
ಹೌದಲ್ವಾ?
ಹಾ,
ಇವನ್ನ ಕಟ್ಟಾಕಿರೋದೇ ನಮ್ ಗುಡ್ಲಕ್ಕು.
ಅದೇ ಅದೇ ನಿನ್ ಬ್ಯಾಡ್ ಲಕ್ಕು. ಯಾಕೆಂದ್ರೆ ಇವತ್ ನೀನ್ ಎತ್ತಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ವಿ. ಏನೋ ಮಿಡ್ಲ್ ವಿಕೆಟ್ಗೆ ಹೋದ್ಬಿಟ್ಟ.
ಕಾಲ್ ನೆಟ್ಗಿದೆ ಅಂತ ಓದ್ಬಿಟ್ಟ. ಎಂಟ್ರಿ ಕೊಡ್ರೋ.
ಅಲ್ಕ ನನ್ ಮಗ ನಾನು, ಲೋಪರ್ ನನ್ ಮಗ ನಾನು. ಈ ರೌಡಿಸಂ ಮಾಡೋ ಬದ್ಮಾಸ್ಗೆಲ್ಲ ಇದೇ ಗತಿ ಆಗೋದು. ಹ್ಮ್ ಬರ್ ಬರ ಜನ್ಮದಲ್ಲಿ ನಾನ್ ನಾಯಿ ಆಗ್ಬಿಡ್ತೀನಿ.
ನೀವು ಅರೆಸ್ಟ್ ಮಾಡ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ. ಡೆಡ್ ಆರ್ ಅಲೈವ್, ನನಗೆ ಅಣ್ಣ ಬೇಕು.
No dead, only alive.
ಅಮ್ಮ, ಅಮ್ಮ, ಅಮ್ಮ! ಏನಮ್ಮ ಭಾರತೀ ದೇವಿ, ನನ್ನ ಎದೆಯಲ್ಲಿ ಅಗ್ನಿ ಪರ್ವತ ಸಿಡಿತಾ ಇದ್ರು ನೀನು ನಿಶ್ಚಿಂತೆಯಾಗಿ ಮಲಗಿದೀಯಾ? ತಪ್ಪು ನಿಂದಲ್ಲಮ್ಮ, ನಿಂದಲ್ಲ. ಇಡೀ ಭಾರತ ದೇಶನೇ ಅಗ್ನಿಯಲ್ಲಿ ಸುಟ್ಟು ಬೂದಿ ಆಗ್ತಿದ್ರೆ ಆ ತಾಯಿ ಭಾರತ ಮಾತೆನೇ ನೋಡ್ಕೊಂಡು ಸುಮ್ಮನೆ ಇರೋವಾಗ ನೀನು ಪ್ರಶಾಂತವಾಗಿ ಮಲಗಿರೋದ್ರಲ್ಲಿ ತಪ್ಪೇ ಇಲ್ಲಮ್ಮ. ಆದ್ರೆ ಇವತ್ತು ನಾನು ನಿನ್ನನ್ನ ಡಿಸ್ಟರ್ಬ್ ಮಾಡ್ತೀನಿ. ಯಾಕಂದ್ರೆ ನನ್ನ ನೋವನ್ನು ನಾನು ಯಾರತ್ರ ಹೇಳ್ಕೊಳ್ಳಲಿ? ಇವತ್ತು ಈ ಪ್ರಪಂಚದಲ್ಲಿ ನನಗೆ ನಿನ್ನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲಮ್ಮ. ಹೌದಮ್ಮ, ಹೌದಮ್ಮ. ನನ್ನ ಗೌರಿನ, ನನ್ನ ದಾದಾನ ಸಾಯಿಸಿದ್ರು. ಯಾರು ಗೊತ್ತಾ? ನಿನ್ನ ಗಂಡ. ನೀನು ಗೌರವದಿಂದ, ಅಭಿಮಾನದಿಂದ, ಪ್ರೀತಿಯಿಂದ ನಿನ್ನ ಹೃದಯದಲ್ಲಿ ಇಟ್ಕೊಂಡಿರೋ ನಿನ್ನ ಗಂಡ. ಗಂಡ. ಏನಮ್ಮ, ನಿನ್ನ ಅರಿಶಿನ ಕುಂಕುಮ ಶಾಶ್ವತವಾಗಿರಬೇಕು ಅಂತ ಆ ದಿನ ಈ ಕಾಲು ಹಿಡಿದು ಪ್ರಾಣಭಿಕ್ಷೆ ಬೇಡದಲ್ಲ. ಆದ್ರೆ ಇವತ್ತು ನಿನ್ ಗಂಡ ನನ್ನ ಗೌರಿ ಪ್ರಾಣನ ಬಲಿ ತಗೊಂಡ, ನನ್ನ ದಾದ ನನ್ನಿಂದ ದೂರ ಮಾಡ್ದ. ಅಮ್ಮ ಅಮ್ಮ, ಪ್ರತಿಯೊಂದು ಹೆಣ್ಣು ನಾನು ದೀರ್ಘ ಸುಮಂಗಲಿಯಾಗಿರಬೇಕು ಅಂತ ಬಯಸ್ತಾಳೆ. ಆದ್ರೆ ನನ್ ಗೌರಿ ನಾನು ದೀರ್ಘ ಸುಮಂಗಲಿಯಾಗಿ ಸಾಯ್ಬೇಕು ಅಂತ ಬಯಸಿದ್ಲು. ಅವಳು ಅಂದ್ಕೊಂಡ ಹಾಗೆ ಸತ್ತೋದ್ಲು, ಸತ್ತೋದ್ಲು. ತಂದೆ ತಾಯಿ ಇಲ್ಲದ ತಬ್ಲಿ ಅವಳು. ಅವಳು ಈ ನಿನ್ನ ಮಗನ ಪ್ರಾಣನ ಉಳಿಸಿದ್ಲು. ಆದ್ರೆ ಆದ್ರೆ ಇವತ್ತು ನಾನು ಅವಳ ಪ್ರಾಣನ ಉಳಿಸ್ಕೊಳಕ್ಕಾಗ್ಲಿಲ್ಲ. ದಾದಾ ದಾದಾ, ತಂದೆ ಚಿತೆಗೆ ಮಕ್ಕಳು ಬೆಂಕಿ ಇಡುತ್ತಾರೆ. ಆದ್ರೆ ನನ್ನ ಮಗ, ಅಪ್ಪ ನೀನು ನೂರು ವರ್ಷ ಸುಖವಾಗಿ ಬದುಕಿರ್ಬೇಕು, ನಾನ್ ಸತ್ರು ಪರವಾಗಿಲ್ಲ, ನನ್ನ ಚಿತೆಗೆ ಬೆಂಕಿ ಇಡು ಅಂತ. ಇವತ್ತು ಈ ಕೈಯಲ್ಲಿ ಈ ಕೈಯಲ್ಲಿ ಅವರಿಬ್ಬರ ಚಿತೆಗೆ ಬೆಂಕಿ ಇಟ್ಟು ಬರ್ತಾ ಇದ್ದೀನಿ. ನಾನು ಅನಾಥನಾದೆ, ನಿಜವಾಗ್ಲೂ ಅನಾಥನಾದೆ. ಈಶ್ವರ ಈಶ್ವರ, ತಂದೆ ತಾಯಿಗಳು ಒಳ್ಳೆ ಮಕ್ಕಳು ಬೇಕು ಅಂತ ಬೇಡ್ಕೋತಾರೆ. ಆದ್ರೆ ಇವತ್ತು ನಾನು ಬೇಡ್ಕೊಳ್ಳೋದೊಂದೇ, ಯಾವ ಮಕ್ಕಳಿಗೂ ಇಂಥ ತಂದೆ ತಾಯಿಗಳು ಇರಬಾರ್ದು, ಇರಬಾರ್ದು. ಅಮ್ಮ, ಪ್ರತಿ ತಾಯಿ ತನ್ನ ಮಕ್ಕಳ ಏಳಿಗೆಗೆ ಸಹಾಯ ಕೊಡ್ತಾಳೆ. ಆದ್ರೆ ನೀನ್ ಇಂಥ ನರೂಪ ರಾಕ್ಷಸನ ಉದ್ಧಾರಕ್ಕೆ ಸಹಾಯ ಮಾಡಿದ್ಯಲ್ಲ, ಯಾಕಮ್ಮ? ಯಾಕೆ ಯಾಕಿಷ್ಟೊಂದು ಪಾಪಗಳಿಗೆ ಪರೋಕ್ಷವಾಗಿ ಕಾರಣ ಆಗ್ಬಿಟ್ಟೆ? ಹೇಳಮ್ಮ, ಮಾತಾಡಮ್ಮ, ಮಾತಾಡಮ್ಮ. ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡಮ್ಮ, ಮಾತಾಡು. ವಿಷ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡಿ. ನಾನು ಆವತ್ತೇ ಹೇಳ್ದೆ, ಇಂಥವನಿಗೆ ಹೆಂಡತಿಯಾಗಿ ದೀರ್ಘ ಸುಮಂಗಲಿ ಅನ್ನಿಸ್ಕೊಂಡು ಒಂದು ದಿನ ಬದುಕೋದಕ್ಕಿಂತ ನೂರು ವರ್ಷ ಮುಂಡೆಯಾಗಿ ಬಾಳೋದು ಎಷ್ಟೋ ಮೇಲು ಅಂತ. ನೀನ್ ನನ್ನ ಮಾತು ಕೇಳಿಲ್ಲ. ಈ ಸಾವು ನಿನಗೆ ಅಗತ್ಯನಾ? ಆ ಅಗತ್ಯನಾ? ಇಲ್ಲ. ಜನ್ಮ ಕೊಟ್ಟವಳಿಗೆ ಕಿಂಚಿತ್ ಏಟಾದ್ರೂ ಯಾವ ಮಕ್ಕಳು ಸಹಿಸೋದಿಲ್ಲ, ಅಮ್ಮ ಅಂತ ಅಳ್ತಾರೆ. ಆದ್ರೆ ಇವತ್ತು ನಿನ್ ಸಾವು ನೋಡಿ ನಾನ್ ನಗುವಂತ ಪರಿಸ್ಥಿತಿಗೆ ನಿಂತದ್ದೆ. ಅಳಬೇಕು ಅಂತ ಆಸೆ ಪಟ್ರು ಈ ಕಣ್ಣಲ್ಲಿ ಒಂದ್ ತೊಟ್ಟು ನೀರಿಲ್ಲದ ಹಾಗೆ ಮಾಡ್ದೆ.
ನಂದು ಒಂದು ಜನ್ಮನ. ನನ್ನ ಜನ್ಮಕ್ಕೆ ಕಾರಣನಾದವೋ ಯಮಧರ್ಮರಾಯ, ಬಾ, ಬಂದು ನೋಡು. ನನ್ನ ತಾಯಿ ಮುಖಾನ ಕೊನೆಯದಾಗಿ ಒಂದ್ಸಲ ನೋಡು. ನಿನ್ ಪ್ರಾಣಕ್ಕೋಸ್ಕರ ಹಿಮಾಲಯ ಪರ್ವತವಾಗಿ ನನಗೆ ಅಡ್ಡ ನಿಂತಿದ್ದ ನನ್ನ ತಾಯಿ ನಿನ್ ಪಾಪದ ತಾಪಕ್ಕೆ ಕರಗಿ ನೀರಾಗಿ ಹೋದ್ಲು. ಆ ತಾಯಿ ಶಕ್ತಿನೇ ನನ್ನಿಂದ ನಿನ್ನ ಉಳಿಸ್ಕೊಳ್ಳಕ್ಕಾಗ್ಲಿಲ್ಲ ಅಂದ್ಮೇಲೆ ಬೇರೆ ಯಾವ ಶಕ್ತಿ ನಿನ್ನ ಕಾಪಾಡುತ್ತೆ?
ಮೂವತ್ತು ವರ್ಷಗಳಿಂದ ನನ್ನ ಅರ್ಥ ಮಾಡ್ಕೊಂಡು ಬಾಳಿ ಬದುಕ್ತವಳು. ಹೇಳ್ದೆ ಕೇಳ್ದೆ ಹೊರಟೋದಿಲ್ಲ ಭಾರತಿ, ಹೊರಟೋದಿಲ್ಲ, ಹೊರಟೋದಿಲ್ಲ ಭಾರತಿ, ಹೊರಟೋದಿಲ್ಲ. ಶಿವ ಅನಾಥ ಆಗ್ಬಾರ್ದು, ಶಿವ ಅನಾಥ ಆಗ್ಬಾರ್ದು. ಅವನನ್ನ ನಾನ್ ನೋಡ್ಕೋತೀನಿ. ಹ ಹ ಶಿವು.
ಸರ್, ನಿಮ್ ಮೇಲೆ ನಾವು ಏನೇನೋ ಭರವಸೆ ಇಟ್ಕೊಂಡಿದ್ವಿ, ಯಾಕೆ ಹೀಗ್ ಮಾಡ್ಬಿಟ್ರಿ?
ಹ್ಮ್ ಈಗ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ.
ಹಾ
ನಿಮ್ಮ ಕೋರಿಕೆಯಂತೆ ನಾನು ರಾಜಕೀಯಕ್ಕೆ ಬರ್ತಾ ಇದ್ದೀನಿ.
ಹಾ.
ನಮ್ಮ ಪಕ್ಷದ ಹೆಸರು Om Namah Shivaya. ನಾಮಿನೇಷನ್ ಫೈಲ್ ಮಾಡಿ.